ದೊಡ್ಡಬಳ್ಳಾಪುರ ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕೆಪಿಸಿಸಿ ಸದಸ್ಯ ಜಿ ಲಕ್ಷ್ಮೀಪತಿ ಅವರು, ಬಮುಲ್ ಚುನಾವಣೆಯಲ್ಲಿ ಗೆಲುವು ಸಾಧಿಸಿರುವ ಅಭ್ಯರ್ಥಿ ಬಿಸಿ ಆನಂದ್ ಕುಮಾರ್ ನಿಕಟಪೂರ್ವ ಶಾಸಕ ಟಿ ವೆಂಕಟರಮಣಯ್ಯ ಅವರನ್ನು ಬೆಳಿಗ್ಗೆ ಬೈತಾರೆ, ಮಧ್ಯಾಹ್ನ ರಾಜ್ಯದ ಉಪಮುಖ್ಯಮಂತ್ರಿಗಳು ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರಿಗೆ ಹಾರ ಕೊಡ್ತಾರೆ. ಅವರು ಯಾವ ಪಕ್ಷದ ಬೆಂಬಲಿಗರು ಎಂಬುದನ್ನು ಸ್ಪಷ್ಟಪಡಿಸಲಿ. ಆನಂದ್ ಕುಮಾರ್ ಹಿರಿಯರ ಕುರಿತು ಸೌಜನ್ಯವಾಗಿ ಮಾತನಾಡಲಿ. ಚುನಾವಣೆಗಳಲ್ಲಿ ಗೆಲುವು ಸೋಲು ಸರ್ವೇ ಸಾಮಾನ್ಯ, ಅದನ್ನು ಜಯಗಳಿಸಿರುವ ಅಭ್ಯರ್ಥಿ ಅರಿಯಬೇಕು ಎಂದರು.
ಅವರು ಗೆದ್ದ ನಂತರ ನಮ್ಮ ಶಾಸಕರ ಬಗ್ಗೆ ತುಂಬ ಏಕವಚನದಲ್ಲಿ ಅವಾಚ್ಯವಾಗಿ ನಿಲ್ಲಿಸಿದ್ದಾರೆ. ಅದು ನಾವು ನಮ್ಮ ಪಕ್ಷದ ವತಿಯಿಂದ ಅತ್ಯಂತ ಖಂಡನೀಯವಾಗಿ ಅವರನ್ನು ಖಂಡಿಸ್ತಾ ಇದ್ದೀವಿ, ಅವರ ಹೇಳಿಕೆಗಳನ್ನು. ಇಲ್ಲಿ ನಮ್ಮ ಪಕ್ಷದ ನಿಕಟಪೂರ್ವ ಶಾಸಕರು ಮತ್ತು ನಮ್ಮ ಪಕ್ಷದ ಪ್ರಮುಖ ಮುಖಂಡರಾದಂಥ ಮತ್ತು ಕೆಪಿಸಿಸಿ ಉಪಾಧ್ಯಕ್ಷರಾದಂಥ ವೆಂಕಟರಮಣಯ್ಯನವರೇ ನಾ ಏಕವಚನದಲ್ಲಿ ಬೈತಾರೆ. ಅಲ್ಲಿ ಹೋಗಿ ನಮ್ಮ ಪಕ್ಷದ ಕೆಪಿಸಿಸಿ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರಿಗೆ ಹಾರ ಮತ್ತು ಬೊಕ್ಕೆ ಕೊಟ್ಟು ಅವರನ್ನು ಅಭಿನಂದಿಸಲಿಕ್ಕೆ ಹೋಗ್ತಾರೆ.
ಬಿಜೆಪಿಯ ಛಲವಾದಿ ನಾರಾಯಣಸ್ವಾಮಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನು ನಾಯಿ ಎಂದು ಸಂಶೋಧನೆ ಮಾಡುವುದು ಖಂಡನೀಯ. ಅವರು ಕೂಡಲೇ ಬೇಷರತ್ತಾಗಿ ಸಾಮೂಹಿಕ ಕ್ಷಮೆ ಯಾಚಿಸಬೇಕೆಂದು ಆಗ್ರಹಿಸಿದರು. ಮಹೇಶ್, CTV news, Doddaballapura.